ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಪ್ರತಿದಿನ ಏನಪ್ಪ ತಿಂಡಿ ಮಾಡೋದು ಅಂತ ಒಂದೊಂದು ಸಲ ನಾವು ಬೇಜಾರು ಮಾಡ್ಕೊತೀವಿ. ಆವಾಗ ನಾವು ಈ ರೀತಿ ಒಂದು ಮಸಾಲ ಕಾಯಿ ದೋಸೆ ಮಾಡೋಣ ಬನ್ನಿ. ಅದು ಹೇಗೆ ಮಾಡೋದು ಅಂತ ನೋಡೋಣ. ನಾನು ಈ ಲೋಟದಲ್ಲಿ 2 ಲೋಟ ಅಕ್ಕಿ ತೊಗೊಂಡಿದ್ದೀನಿ, ಒಂದು ಒಳಕೆ ಹಸಿ ಕಾಯಿ ತೊಗೊಂಡಿದ್ದೀನಿ. ನಾನು ತೋರಿಸ್ತಿದ್ದೀನಲ್ಲ ಅಷ್ಟಿದೆ ನೋಡಿರಿ. ಅಕ್ಕಿ ಮತ್ತು ಹಸಿಕಾಯಿನ ನಾನು ಮಿಕ್ಸರಲ್ಲಿ ನೈಸಾಗಿ ರುಬ್ಕೋಬೇಕು, ತುಂಬ ನೈಸಾಗಿರಬೇಕು. ನೋಡಿ, ಈಗ ರುಬ್ಬಿದಾಗಿದೆ. ಇದು ಯಾವ ಥರ ನೈಸಾಗಿದೆ ನೋಡಿ. ಒಂದೊಂದು ಸಲ ತುಂಬ ಬೋರ್ ಆದಾಗ ನಾವು ಈ ಥರ ಡಿಫ್ರೆಂಟಾಗಿ ಒಂದು ತಿಂಡಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಪಾತ್ರೆಗೆ ಹಾಕ್ತಾಯಿದ್ದೀನಿ, ಸ್ವಲ್ಪ ನೀರು ಕೂಡ ಹಾಕ್ತಾಯಿದ್ದೀನಿ. ದೋಸೆ ಅದಕ್ಕೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ನಾನು ಇದ್ರ ಜೊತೆಗೆ ಕಾಡು ಬಸಳೆ ಚಟ್ನಿ ಮಾಡ್ತಾಯಿದ್ದೀನಿ. ಕೊನೆವರೆಗೂ ವಿಡಿಯೋ ನೋಡಿ. ಇದರಲ್ಲಿ ಪ್ಲೈನ್ ದೋಸೆನೂ ಮಾಡ್ಕೋಬೋದು, ಮತ್ತು ಮಸಾಲ ಕಾಯಿ ದೋಸೆ ಕೂಡ ನಾವು ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ರೆಡಿಯಾಗಿದೆ ಇದು ದೋಸೆ ಹಿಟ್ಟು. ಇದಕ್ಕೇನು ಹಾಕಿಲ್ಲ, ದಪ್ಪ ಅಕ್ಕಿ ಮತ್ತು ಕಾಯಿ ಎರಡು ಹಾಕಿ ರುಬ್ಬಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಈಗ ನಮ್ಮನೆ ಹಿಂದ್ಗಡೆನೆ ಕಾಡು ಬಸಳೆ ಗಿಡ ಬೆಳೆಸಿದ್ದೀನಿ ನಾನು. ಅದನ್ನು ನೋಡಿರಿ, ನಾನು ಎಲೆ ಕಿತ್ಕೋತಾ ಇದ್ದೀನಿ. ಈಗ ಒಂದು 4-5 ಎಲೆ ನಾನು ತೊಗೊತಾ ಇದ್ದೀನಿ. ನೋಡಿ, ಈ ಥರ ಇದೆ ನೋಡಿ. 4 ಎಲೆ ನಾನು ತೊಗೊಂಡಿದ್ದೀನಿ ಚಟ್ನಿಗೆ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಕೂಡ ನಾನು ಕಿತ್ಕೋತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ, ಕರಿಬೇವು ಒಂದು ಇದಾದರೆ ಸಾಕು. ಆಮೇಲೆ ಪುದೀನ ಸೊಪ್ಪು ತೊಗೊತಾ ಇದ್ದೀನಿ ಸ್ವಲ್ಪ. ನೋಡಿ, ಇದಕ್ಕೆ ಕಾಡು ಬಸಳೆಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ ಚಟ್ನಿ ಮಾಡೋದಕ್ಕೆ. ಇದಕ್ಕೆ ಹುಣಸೆ ಹಣ್ಣು, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಪುದೀನ ಇಷ್ಟು ತೊಗೊಂಡಿದ್ದೀನಿ. ಆಮೇಲೆ ಕಡಲೆ, ರುಚಿ ಇದು ಹಸಿ ಕಾಯಿ ತುರಿ, ಬೆಲ್ಲ ಇಷ್ಟನ್ನು ನಾನು ತೊಗೊಂಡಿದ್ದೀನಿ. ಆಮೇಲೆ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ನಾನು ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟನ್ನು ನಾನು ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಕೂಡ ತೊಗೊತಾ ಇದ್ದೀನಿ. ಈಗ ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಬೇಕು. ಹಸಿಮೆಣ್ಸಿನ್ಕಾಯಿ ಹಸಿದೆ ಹಾಕಿದರೆ ಒಂಥರ ಹಸಿ ಹಸಿ ಸ್ಮೆಲ್ ಬರುತ್ತೆ, ಅಷ್ಟು ರುಚಿ ಬರೋದಿಲ್ಲ. ಸ್ವಲ್ಪ ಹುರಿದು ಹಾಕಿದರೆ ತುಂಬ ರುಚಿಯಾಗಿರುತ್ತೆ ಚಟ್ನಿ. ಅದು ಈ ಕಡೆ ಉರಿತಾ ಇರಲಿ, ಈ ಕಡೆ ಚಟ್ನಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ ನಾವು. ಒಂದು ಮಿಕ್ಸರ್ ಜಾಡಲ್ಲಿ ಹಸಿಕಾಯಿ, ಕಡಲೆ ಎಲ್ಲ ಹಾಕೋಣ. ಈ ಕಡೆ ನೋಡಿರಿ, ಇದು ಹುರಿದಿದೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಬಾಡಿದೆ. ಅದ್ರ ಜೊತೆಗೆ ನಾನು ಕಾಡು ಬಸಳೆ ಗಿಡ ಹಾಕ್ತಾಯಿದ್ದೀನಿ. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಕಿಡ್ನಿಲಿ ಏನಾರು ಕಲ್ಲಿದ್ರೆ ಕರಗತ್ತೆ ಅಂತ ಕೂಡ ಒಂದು ಮಾಹಿತಿ ಇದೆ. ಇದ್ರ ಜೊತೆ ಕರಿಬೇವು ಕೂಡ ಹಾಕಿದ್ದೀನಿ. ಎಲ್ಲ ಸೇರಿ ಉರಿತಾ ಇದ್ದೀನಿ. ಈ ಕಡೆ ಚಟ್ನಿಗೆ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕಿದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು. ನೋಡಿ, ಇದೆಲ್ಲ ರೆಡಿಯಾಗಿದೆ ಹುರಿದಿದ್ದು.
ಈ ಥರ ಹುರಿದ್ರೆ ಇದೊಂಥರ ಕಲರ್ ಚೇಂಜ್ ಆಗುತ್ತೆ ನೋಡಿ, ಯಾವ ಥರ ಆಗಿದೆ ಕಾಡು ಬಸಳೆ. ಈಗ ಅರ್ಧ ರುಬ್ಬಿದ್ದೀನಿ, ಇನ್ನು ಸ್ವಲ್ಪ ನೀರು ಹಾಕಿ ನೈಸಾಗಿ ರುಬ್ಬೋಣ. ನೋಡಿ, ಚಟ್ನಿ ರೆಡಿಯಾಗಿದೆ, ಸೂಪರಾಗಿರುತ್ತೆ ಈ ಚಟ್ನಿ. ಒಮ್ಮೆ ಮಾಡಿ ನೋಡಿ. ದೋಸೆ ಹಿಟ್ಟು ಚಟ್ನಿ ಎಲ್ಲ ರೆಡಿಯಾಗಿದೆ ನೋಡಿ, ಚಟ್ನಿ ಎಲ್ಲ ರೆಡಿಯಾಗಿದೆ. ಈಗ ನಾವು ದೋಸೆ ಹಾಕೋಣ. ನಾನು ಒಂದು ಪ್ಲೈನ್ ದೋಸೆ ಹಾಕ್ತಾಯಿದ್ದೀನಿ. ಈ ಥರ ಸಾಮಾನ್ಯ ಎಲ್ಲರೂ ಮಾಡ್ತಾನೆ ಇರ್ತಾರೆ ಕಾಯಿ ದೋಸೆ. ತುಂಬ ರುಚಿಯಾಗಿರುತ್ತೆ ಇದು ಕಾಯಿ ದೋಸೆ. ಇದಕ್ಕೊಂದು ಪ್ಲೇಟ್ ಮುಚ್ಚೋಣ ನಾವೀಗ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಪ್ಲೇಟ್ ಮುಚ್ಚೋಣ. ನೋಡಿ, ಈಗ ರೆಡಿ ಆಗಿದೆ, ಅದು ಬೆಂದಿದೆ. ನಾನೀಗ ತೆಗಿತಾ ಇದ್ದೀನಿ. ಈಗ ಮಸಾಲ ಕಾಯಿ ದೋಸೆ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಏನೇನು ತೊಗೊಂಡಿದ್ದೀನಿ ಅಂದರೆ ಕ್ಯಾರೆಟು, ಹಸಿಮೆಣ್ಸಿನ್ಕಾಯಿ, ಟೊಮಟೆ ಹಣ್ಣು, ಸಣ್ಣಕ್ಕೆ ಹಸಿಮೆಣ್ಸಿನ್ಕಾಯಿ ಹೆಚ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು. ಈ ಪ್ಲೈನ್ ದೋಸೆ ಈ ಥರ ಇರುತ್ತೆ ನೋಡಿರಿ. ಈಗೀಗ ಇದನ್ನೆಲ್ಲ ನಾವು ಕಾಯಿ ಮತ್ತು ಅಕ್ಕಿ ಎಲ್ಲ ರುಬ್ಬಿ ಹಿಟ್ಟು ರೆಡಿ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ಮಿಕ್ಸ್ ಮಾಡೋಣ. ಜೀರಿಗೆ ಹಾಕ್ತಾಯಿದ್ದೀನಿ ಸ್ವಲ್ಪ ಸ್ವಲ್ಪ ಕಡಲೆಬೇಳೆ ಬೇಕಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಏನು ಬೇಡ. ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಮಾಡಬೇಕೀಗ ನಾವು ಇದನ್ನು ಹಾಕೋಣ ಬನ್ನಿ. ಈಗ ಇದು ಸಣ್ಣ ಉರಿಯಲ್ಲಿ ನಾವು ಬೇಯಿಸ್ಕೊಂಡ್ರೆ ಮಸಾಲ ಅಕ್ಕಿ ರೊಟ್ಟಿ ತಿನ್ನೋ ಥರ ಅನಿಸುತ್ತೆ ನಮಗೆ, ಆ ಥರ ರುಚಿ ಬರುತ್ತೆ. ಇದಕ್ಕೆ ಎಣ್ಣೆನಾರ ತುಪ್ಪನಾರ ಹಾಕ್ಕೊಳ್ಳಿ. ಈಗ ಇದಕ್ಕೊಂದು ಪ್ಲೇಟ್ ಮುಚ್ಕೊಳ್ಳೋಣ. ನೋಡಿ, ಒಂದು ಸೈಡ್ ಬೆಂದಿದೆ ಇದು, ಇನ್ನೊಂದು ಸೈಡ್ ಬೇಯಿಸೋಣ, ತಿರ್ವಾಕೋಣ ಇದನ್ನು. ತುಂಬ ಅಂದರೆ ತುಂಬ ರುಚಿ ಇರುತ್ತೆ, ಒಮ್ಮೆ ಮಾಡಿ ನೋಡಿ ಇದನ್ನು. ಈಗ ಚಟ್ನಿ ರೆಡಿ ಆಯಿತು. ಒಂದು ಪ್ಲೈನ್ ದೋಸೆ ಈ ಥರ ಬಂದಿದೆ ನೋಡಿ. ಕಾಯಿ ದೋಸೆ ಹೇಗೆ ರೆಡಿ ಆಗಿದೆ, ಮಸಾಲ ಕಾಯಿ ದೋಸೆ. ಚಟ್ನಿಗೆ ಬಿಸಿ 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 ದೋಸೆ, ಚಟ್ನಿ, ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ರುಚಿ ಇರುತ್ತೆ. ಸ್ನೇಹಿತರೆ, ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಎಲ್ಲರಿಗೂ ನಮಸ್ಕಾರ.